ಇತ್ತೀಚೆಗೆ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ನೆಲ್ಮಂಗ್ಲ ಶಾಸಕ ಎನ್ ಶ್ರೀನಿವಾಸ್ ಅವರ ಬಗ್ಗೆ ಅಪಪ್ರಚಾರ ಮಾಡುವಂತಹ ಕೆಲವು ಬಿಜೆಪಿ ಮುಖಂಡರಿಗೆ ನೇರ ಸವಾಲು ಹಾಕಿದ್ದಾರೆ ಹೌದು ಸ್ನೇಹಿತರೆ ದಾಖಲೆ ಬಿಡುಗಡೆ ಮಾಡಿ ಎಂದು ಬಿಜೆಪಿ ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ ಮತ್ತು ಎಸ್ ಟಿ ಸೋಮಶೇಖರ್ ಅವರಿಗೆ ಸವಾಲ್ ನೆಲ್ಮಂಗ್ಲ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಎನ್ ಶ್ರೀನಿವಾಸ್ ಅವರು ತಮ್ಮ ಕ್ಷೇತ್ರದ ಅಭಿವೃದ್ಧಿ ಕುರಿತು ಸುಳ್ಳು ಆರೋಪಗಳಿಗೆ ಸಂಬಂಧಿಸಿದಂತೆ ಬಿಜೆಪಿ ನಾಯಕರಿಗೆ ನೇರ ಸವಾಲು ಹಾಕಿದ್ದಾರೆ ಇನ್ನು ತಾಲೂಕು ಬಿಜೆಪಿ ಅಧ್ಯಕ್ಷ ಜಗದೀಶ್ ಚೌಧರಿ ಮತ್ತು ಮಾಜಿ ಸಚಿವ ಎಸ್ ಟಿ ಸೋಮಶೇಖರ್ ಅವರಿಗೆ ನಿಮ್ಮ ಬಳಿ ದಾಖಲೆಗಳಿದ್ದರೆ ಬಿಡುಗಡೆ ಮಾಡಿ ಎಂದು ಶಾಸಕರು ಸವಾಲಿಸುತ್ತಿದ್ದು ಈ ಬೆಳವಣಿಗೆ ರಾಜಕೀಯ ವಲಯದಲ್ಲಿ ತೀವ್ರ ಚರ್ಚೆಗೆ ಕಾರಣವಾಗಿದೆ ಇತ್ತೀಚೆಗೆ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಶಾಸಕ ಶ್ರೀನಿವಾಸ್ ಅವರು ಬಿಜೆಪಿ ನಾಯಕರು ತಮ್ಮ ವಿರುದ್ಧ ನಿರಂತರವಾಗಿ ಅಪಪ್ರಚಾರ ಮಾಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಒಂದು ನಡೆದಿತ್ತು ಪತ್ರಕರ್ತರ ಮೇಲೆ ಆ ವಿಚಾರವಾಗಿ ಇವತ್ತು ಜಗದೀಶ್ ಕೊಟ್ಟಿದ್ದಾರೆ ಏನಂದ್ರೆ ನಿಮ್ಮ ಬಲಗಿ ಬಂಡ್ ಕಡೆ ಮಾಡಿಸ್ತಾ ಇದ್ದೀರ ಅನ್ನೋದು ಹೇಳಿಕೆ ಕೊಟ್ಟಿದ್ದಾರೆ ಅವರೆಲ್ಲ ಸತ್ಯಕ್ಕೆ ದೂರವಾದ ಮಾತು ಪತ್ರಕರ್ತನ ಮನೆ ಹತ್ರಕ್ಕೆ ನಾನು ಕಳಿಸಿದ್ನ ನಮ್ಮ ಬಲ್ಗೆ ಬಂಡ್ರ ಕಳಿಸಿದ್ನ ಯಾರು ಪೊಲೀಸ್ಗಳ ಹೋಯ್ತಾವ್ರ ಅವರು ಪಾಪ ಜನ ಕ್ಷೇತ್ರ ಜನ ಎಲ್ಲ ನೋಡಿ ಬೆಟ್ಟಲಾಗವರೆಲ್ಲ ಅದಕ್ಕೆ ಹತಾಶರಾಗಿ ಮಾತಾಡ್ತಾ ಇರ್ಬೇಕು ಅದಕ್ಕೂ ನನಗೂ ಸಂಬಂಧ ಇಲ್ಲ ಬಲಗೈ ಬಂಟ್ರು ಇವರು ನಾರಾಯಣಗೌಡರು ಗಣೇಶ ಅಣ್ಣ ನನ್ನ ಜೊತೆಯಲ್ಲಿರ್ತಕ್ಕಂಥ ಕೆಂಪಣ್ಣ ಆನಂದಣ್ಣ ಲಕ್ಷ್ಮೀನಾರಾಯಣ ಯಾರಾದರೂ ಹೋಗೋರ ನಮ್ಮ ಕ್ಷೇತ್ರದ ಮುಖಂಡರು ಯಾರಾದ್ರೂ ಹೋಗವ್ರ ಅಲ್ಲಿ ಹೋಗಿರೋರು ಯಾರು ಅದನ್ನು ಅವ್ರನ್ನ ಕೇಳಿ ಸೋಮಶೇಖರ್ ವೈಯಕ್ತಿಕ ಕರೆ ಸೋಮಶೇಖರ್ ಅವರು ಕರೀಲಿ ಇನ್ನೊಬ್ರು ಯಾರೇ ಕರೀಲಿ ನನ್ನ ಬಗ್ಗೆ ಏನೇನೈತೆ ತಂದು ಯಾವ ತನಿಖಾ ಸಂಸ್ಥೆಗಳವೆ ಕೊಟ್ಟುಬಿಟ್ಟು ನಾವೇನಾದರೂ ತಪ್ಪು ಮಾಡಿದರೆ ನಮ್ಮನ್ನು ಜೈಲಿಗೆ ಕಳ್ಸೋ ಕೆಲಸನಾ ಜಗದೀಶ್ ಚೌಧರಿ ಅಲ್ಲ ಯಾರು ಬೇಕಾರು ಮಾಡ್ಬೋದು ಆ ವ್ಯಕ್ತಿ ಹೆಸ್ರು ನನಗೆ ಹೇಳೋಕ್ಕೆ ಇಷ್ಟಪಡೋಲ್ಲ ಪಾಪ ಅವರು ಮಾತಾಡಿ ಹೀರೋ ಆಗ ಕೊಟ್ಟವ್ರೆ ಹೀರೋ ಮಾಡೋದು ಜನ ಸೋಮಶೇಖರ್ ಹತ್ರ ಪಕ್ಕ ಸೋಮಶೇಖರ್ ಅವ್ರಿಗೂ ಹೇಳ್ತೀನಿ ನನ್ನ ಬಗ್ಗೆ ಏನಾದರೂ ಇದ್ದರೆ ಅವ್ರ ದಾಖಲೆ ಸಮತ ಬಿಡುಗಡೆ ಮಾಡಲಿ ಅವ್ರು ಏನು ಮಾಡೋರೆ ನನ್ನ ಬಗ್ಗೆ ಏನು ಆರೋಪ ಮಾಡೋರೆ ದಾಖಲೆ ಬೇಕು ಪಾಪ ಹೊಟ್ಟೆ ಕಿಚ್ಚು ಹೊಟ್ಟೆ ಊರಿಗೆ ಮಾತಾಡಿದ್ರೆ ನಾನು ಏನಿಲ್ಲ ಯಾ ಸೋಮಶೇಖರ್ ಎಸ್ ಟಿ ಸೋಮಶೇಖರ್ ಅವ್ರಿಗೂ ಹೇಳ್ತೀನಿ ನನ್ನ ಬಗ್ಗೆ ಏನಾದರೂ ಇದ್ದರೆ ಯಾವುದಾದ್ರೂ ನಾನು ಆರೋಪ ಮಾಡಿದರೆ ಯಾವುದಾದರೂ ಹಗರಣ ಮಾಡಿದರೆ ದಾಖಲೆ ಕೊಟ್ಟು ನನ್ನನ್ನು ಏನು ಶಿಕ್ಷೆಗೊಳಪಡಿಸ್ಬೇಕು ಒಳಪಡಿಸ್ಬೋದು ಇಲ್ಲ ಅಂತ ಸುಮ್ಮನೆ ಮಾತಾಡಿದ್ರೆ ಈಗ ಸೋಮಶೇಖರ್ ಹೇಳೋರು ಬಿಟ್ಟವರ ನನಗೆ ಗೊತ್ತಿಲ್ಲ ಅದು ಸೋಮಶೇಖರ್ ಅವರು ಏನಾದರೂ ಹೇಳಿದರೆ ಅದನ್ನು ಬಿಡುಗಡೆ ಮಾಡಲಿ ಸೋಮಶೇಖರ್ ಹಿಂಗೆ ಹೇಳೋರೆ ಕರೆದು ಸೋಮಶೇಖರ್ ಕರಿತಾವ್ರೆ ಒಂದು ಯಾರು ಅಡ್ಡಾ ಕಂಡಿಲ್ಲಲ್ಲ ಹೋಗ್ಬೇಡಿ ಅಂತ ಹೋಗೀಸ್ಕೊಂಬಂದಂಗೆ ಬಿಡುಗಡೆ ಮಾಡಲಿ ಸೋಮಶೇಖರ್ ಹತ್ರನೂ ಈಸ್ಕೊಳ್ಳಿ ಶ್ರೀನಿವಾಸ ಅವ್ರು ಏನಾರ ಕೊಟ್ಟರು ಇಸ್ಕೊಳ್ಳಿ ಯಾರಿಗೂ ಹೆದರೋ ಪ್ರಶ್ನೆ ಇಲ್ಲ ನಾನು ಪ್ರಾಮಾಣಿಕವಾಗಿದ್ದೀನಿ ಅವ್ರ ಜೊತೆಯಲ್ಲಿದ್ದಾಗ ಒಳ್ಳೇನಾಗಿದ್ದೆ ಈಗ ಜೊತೆ ಬಿಟ್ಟ ಮೇಲೆ ಕೆಟ್ಟವನ್ನಾಗಿ ಬಿಡ್ತೀನ ಯಾರು ಏನು ಬೇಕು ನನ್ನ ತೆರೆದ ಪುಸ್ತಕ ಅವರೇನಾದರೂ ನನ್ನ ಬಗ್ಗೆ ಸಾಕ್ಷಿ ಸಮೇತ ಬಿಟ್ಟರೆ ನನ್ನ ಹತ್ರನೂ ಸಾಕ್ಷಿಗಳೇ ನಾನು ಬಿಡ್ತೀನಿ ನಂದು ಏನು ಬೇಕಾದ್ರೂ ಬಿಡ್ಬೋದು ಅದ್ಯಾವುದೋ ಯಾರ್ದೋ ಕಂಪ್ಲೇಂಟ್ ಆಗಿರೋದನ್ನ ನನ್ನ ಮೇಲೆ ಹಗರಣ ಹೇಳಿದ್ರಲ್ಲ ಆ ಹಗರಣನೂ ಬೇಕಾರು ಮಾಡ್ಬೋದು ನನ್ನ ತಪ್ಪಿತಸ್ಥ ಆಗಿದ್ದರೆ ಕಾನೂನಿಗೆ ನಮ್ಮ ಈ ದೇಶದಲ್ಲಿ ಕಾನೂನಿಗೆ ವಿರುದ್ಧ ನಡ್ಕೊಂಡವ್ರು ಕಾನೂನ ತಿರ್ಚ ಓದೋರು ಸಂವಿಧಾನಕ್ಕೆ ವಿರುದ್ಧ ಮಾಡಿದಂಥವ್ರು ಇವತ್ತು ಅವರೇ ಜೈಲಲ್ಲ ಅವರೇ ನಾನು ಹಂಗೆ ವಿರುದ್ಧ ಮಾಡಿದ್ರೆ ಜೈಲಲ್ಲಿ ಇರ್ತೀನಿ ಇವೆಲ್ಲ ಸುಮ್ಮನೆ ಅವರೆಲ್ಲ ಜನರನ್ನ ದಿಕ್ಕಿಸ್ತಕ್ಕಂಥದ್ದು ಅವರಿಗೆ ಜನ ಚೀಮಾರಿ ಆಗ್ತಾ ಇರ್ತಕ್ಕಂಥದನ್ನ ಕ್ಯಾಕರಿಸಿ ಉಗಿತಾ ಇರ್ತಕ್ಕಂಥದ್ನ ತಪ್ಪಿಸ್ಕೊಳ್ಳೋಕ್ಕೆ ಹೇಳ್ತಾ ಇರ್ಬೋದು ಆ ವ್ಯಕ್ತಿ ವಿಚಾರವಾಗಿ ನನ್ನ ಹತ್ರ ಇನ್ಯಾವತ್ತೂ ನೀವು ಪ್ರಶ್ನೆ ಮಾಡಬೇಡಿ ನನ್ನ ತೂಕನೇ ಬೇರೆ ನನ್ನ ಗೌರವ ನಡೆ ನುಡಿನೇ ಬೇರೆ ಅವ್ರ ಸಂಸ್ಕಾರ ಸಂಸ್ಕೃತಿನೇ ಬೇರೆ ಅವ್ರ ಅವ್ರ ವಿಚಾರನ ನನ್ನ ಹತ್ರ ಮಾತಾಡಬೇಡಿ ಸರ್ ವೈಯಕ್ತಿಕವಾಗಿ ನನ್ನ ಜೀವನದಲ್ಲಿ ಯಾವತ್ತಾದರೂ ಒಂದೇ ಒಂದು ಆರ್ ಟಿ ಇಲ್ಲಾದರೂ ಹಾಕಿದರೆ ನಾನು ನನ್ನ ಮನೆ ಸರ್ವನಾಶ ಆಗಿಬಿಡ್ಲಿ ದೇವ್ರ ಭಗವಂತ ನನ್ನನ್ನು ಸರ್ವನಾಶ ಮಾಡಿಬಿಡ್ಲಿ ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಮಹಿಮಾ ಸ್ವಾಮಿ ಗಂಗಾಧರೇಶ್ವರ ಸ್ವಾಮಿ ನಾನು ಯಾರಿಗಾದರೂ ಒಂದೇ ಒಂದು ಜೀವನದಲ್ಲಿ ನಾನು ಆರ್ ಟಿ ಹಾಕಿ ಅವರಿಂದ ಹತ್ತು ರೂಪಾಯಿ ಹಣ ವಸೂಲಿ ಮಾಡಿ ಎದರಿಸಿ ಬೆದರಿಸಿ ನಾನು ಹಣ ವಸೂಲಿ ಮಾಡಿ ನಾನು ಶಾಸಕನಾಗಿದ್ದರೆ ನನ್ನ ಜೀವನವನ್ನು ನಡೆಸಿದರೆ ನನ್ನ ನನ್ನ ಮನೇನ ದೇವರು ಶರ್ವನಾಶ ಮಾಡಿ ಹಾಳು ಮಾಡಲಿ ಇಲ್ಲ ಅವ್ರು ಆ ಥರ ಹೇಳ್ದಿದ್ದವ್ರನ್ನ ಭಗವಂತ ನೋಡ್ಕೊಳ್ಳಿ ಈ ಥರದ್ದು ಸಣ್ಣತನದ್ದು ಇಂಥರದ್ದು ಒಂಥರ ಲಜ್ಜೆಗೆಟ್ಟ ನೀತಿಗೆಟ್ಟ ಮಾತು ಮಾತಾಡ್ತಾರೆ ಅಂದರೆ ಅಂಥ ಉಡಾಫೆಗಳ ಮಾತಿಗೆ ನನ್ನ ಹತ್ರ ಪ್ರಶ್ನೆಗಳನ್ನ ಕೇಳಬೇಡಿ ಇದೇ ನನ್ನ ಉತ್ತರ ಇವತ್ತು ಗ್ರೀನ್ ಭೇಟಿ ಕೊಡಲಿಕ್ಕೆ ನಾನು ಏನು ಪ್ರಾಣ ಮಾಡಬೇಕೋ ಮಾಡ್ತೀವಿ ಜನ ನೋಡ್ತಾವ್ರೆ ಒಬ್ಬ ಕ್ಷೇತ್ರದ ಇಷ್ಟು ದಿನ ನಾನು ಇವತ್ತು ನಾನು ಮಾತಾಡಲ್ಲ ಆದರೆ ನನ್ನ ವಿಚಾರ ಮಾತಾಡಿ ನನ್ನ ಪಾಪ ಏನಾದರೂ ಮಾಡಿ ನನ್ನ ಹೆಸರು ಜಗದೀಶ್ ಚೌಧರಿ ಅಂತ ಮಾತಾಡ್ಬಿಟ್ರೆ ಅವ್ರು ನಾನು ಹೀರೋ ಆಗ್ಬಿಡ್ತೀನಿ ನಾನು ಲೀಡ್ರ್ ಆಗ್ಬಿಡ್ತೀನಿ ಅಂತ ಕನ್ಸಲ್ ಅಂದ್ಕೊಂಡಿರಬೇಕು ಜಗದೀಶ್ ಚೌಧರಿ ಈ ಕ್ಷೇತ್ರದಲ್ಲಿ ಅವ್ರ ಗುಂಡಾ ಪ್ರವೃತ್ತಿ ಅವರ ರೌಡಿಸಮ್ಮು ಮಾಡಿ ಯಾವತ್ತೂ ಲೀಡ್ರ್ ಆಗೋಕ್ಕಾಗಲ್ಲ ನನ್ನ ಮೇಲೆ ಅವ್ರ ಜೀವನದಲ್ಲೂ ಅವ್ರ ಅಣೇಲೂ ಬರೆದಿಲ್ಲ ಯಾವುದೇ ಒಂದು ಆರೋಪನ ನನ್ನ ಮೇಲೆ ಪ್ರೂವ್ ಮಾಡೋಕ್ಕೆ ಹೊಟ್ಟೆ ಕಿಚ್ಚಿಗೆ ಊರಿಗೆ ಮಾತನಾಡ್ಕೊಂಡು ಅವ್ರು ಬೆತ್ತಲಾಗಬೇಕೇ ಹೊರತು ನನ್ನ ಮೇಲೆ ಯಾವುದೇ ಒಂದು ಅವರಿಗೆ ತಾಕತ್ತಿದ್ರೆ ಅವರಿಗೆ ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ ತಾಯಿ ಬಗ್ಗೆ ನಿಜವಾದ ಗೌರವ ಇದ್ದರೆ ನಾನು ಆರ್ ಟಿ ಐ ಹಾಕಿ ಆರ್ ಟಿ ಐಯಿಂದ ನಾನು ಮಾಹಿತಿ ತೆಗೆದುಕೊಂಡಿರ್ತಕ್ಕಂಥದ್ದು ಒಂದೇ ಒಂದು ಪೇಪರ್ ತಂದುಬಿಟ್ರೆ ಇವತ್ತೇ ಸಾರ್ವಜನಿಕವಾಗಿ ನಾನು ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಸಾರ್ವಜನಿಕವಾಗಿ ನೇಣಾಕಳ್ತಕ್ಕಂತ ಕೆಲಸ ಮಾಡ್ತೀನಿ ಇದರಿಂದ ಅಲ್ಲಲ್ಲ ಕೇಳಿ ಅಂತ ಅಂಥ ವ್ಯಕ್ತಿಗಳಿಂದ ಇಲ್ಲಿ ಕೇಳಿ ಕೇಳಿ ಒಂದು ನಿಮಿಷ ನೀ ನೀವು ನೀವು ಪ್ರಶ್ನೆ ಕೇಳಿದಿರ ಅಂತ ಇಲ್ಲಿ ಕೇಳಿ ಅಂತ ಈ ಸಂಸ್ಕೃತಿ ಇರೋರಿಂದ ಅಂತ ಈ ಮಟ್ಟಕ್ಕೆ ಹೋಗಿ ಮಾತಾಡ್ಕೊಳ್ಳೋರಿಂದ ನನ್ಗೆ ಆಪ್ ಬಂದಿಲ್ಲ ನಾನು ಎಷ್ಟು ವರ್ಷದಿಂದ ಐ ಟಿ ಓಲ್ಡ್ರ್ ಆಗಿದ್ದೀನಿ ನಮ್ಮ ತಂದೆ ಮೇಷ್ಟ್ರು ನಾನು ಸುಸಂಸ್ಕೃತ ನಾನು ಎಮ್ ಎ ಮಾಡಿರ್ತಕ್ಕಂಥವನು ಬಿ ಎಡ್ ಮಾಡಿರ್ತಕ್ಕಂಥವನು ವಿಶ್ವವಿದ್ಯಾಲಯದಲ್ಲಿ ಓದಿರ್ತಕ್ಕಂಥವನು ಅವ್ರಿಗೇನಾದರೂ ತಾಕತ್ತರಿದ್ದರೆ ಅವ್ರಿಗೇನಾದರೂ ಮಾನ ಮರ್ಯಾದೆ ಅನ್ನೋದಿದ್ದರೆ ಅವ್ರು ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ ತಾಯಿಗಳ ಬಗ್ಗೆ ಗೌರವ ಇದ್ದರೆ ಈ ಕ್ಷೇತ್ರ ಜನತೆ ಬಗ್ಗೆ ಅಂತೂ ಇಲ್ಲ ಅವ್ರಿಗೆ ಒಂದೇ ಒಂದನ್ನು ಸಾಕ್ಷಿ ಸಮೇತ ತಾಂಬರಲಿ ಅದೆಲ್ಲವೂ ಮಾಡೋಕ್ಕಿದ್ದಾ ಇದ್ದೀನಿ ಇಂಥ ಏನು ಅದನ್ನು ಏನ್ ಹೇಳ್ತಾರೆ ಇಷ್ಟು ಕೀಳು ಮಟ್ಟಕ್ಕೆ ಅವ್ರು ಇಳಿದು ಮಾತಾಡ್ತಾರೆ ಅವ್ರ ಸಂಸ್ಕೃತಿ ತೋರಿಸ್ತದೆ ದಯಮಾಡಿ ಪತ್ರಕರ್ತರು ಕರ್ತರು ಅಂತ ಒಬ್ಬ ಪುಡಾರಿ ಅಂತ ಒಬ್ಬ ಗೂಂಡ ಅಂತ ಒಬ್ಬ ರೌಡಿ ವಿಚಾರನ ಇನ್ನ ಜೀವನದಲ್ಲಿ ನನ್ನ ನೆಲಮಂಗ್ಲ ಕ್ಷೇತ್ರದಲ್ಲಿರೋರು ನನ್ನ ಬಗ್ಗೆ ಪ್ರಶ್ನೆ ಕೇಳಬೇಡಿ ಅವ್ರು ತಾಕತ್ತಿದ್ರೆ ನನಗೆ ತಾ ಮಂದಿ ಪ್ರಸಿದ್ಧಿ ರಿಲೀಸ್ ಮಾಡಲಿ ಅವ್ರು ಈ ಮಟ್ಟಕ್ಕೆ ಹೋಗವ್ರೆ ಅಂದ್ರೆ ಅವ್ರ ಎಷ್ಟು ಹೊಟ್ಟೆ ಕಿಚ್ಚು ಎಷ್ಟು ದ್ವೇಷ ಎಷ್ಟು ಅಸೂಯ ಅನ್ನೋದನ್ನ ನೀವು ಅರ್ಥ ಮಾಡ್ತೀರ ನೆಲಮಂಗ್ಲ ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ